ನಮಸ್ಕಾರ ಮಾರ್ರೆ, ನನ್ನ ಹೆಸರು ತನ್ವಿ ಅಂದಳಿ, ನನ್ನೂರು ಒಂಡೆ. ನಂಗೀಗ ನಾಲ್ಕನೇ ಕ್ಲಾಸ್ ಕಾಣಿ. ವಿಶ್ವ ಕುಂದಾಪುರ ಕನ್ನಡ ದಿನಸಳು ಈ ಪಾಟಿ ಮಳೆ ಬಪ್ಪತ್ತಿಗೆ ಎಂತ ಪಟ್ಟಂಗ ಹೊಡುದು ನಳಿ ಯೋಚನೆ ಮಾಡಿ ಮಾಡಿ ಸಿಕ್ತು ಕಾಣಿ ಒಂದು ವಿಷಯ. ಅದೇ ನಂಬದಿ ಹೆಂಗಸ್ರು ಗಂಡಸ್ರು ಹಳೆಯರು ಮಳೆಯರು ಮೊಳಗಾಲ ಕೈಕಂತ್ರಿ ಕಾಣಿ, ಅದೇ ಗೊರ್ಬ. ಮೊದಲೆಲ್ಲ ನಂಬದಿ ಹೆಂಗಸ್ರು ನಟಿಗೆ ಹಪ್ಪತ್ತಿಗೆ ಕಾಂಬೆ ಒಂದ್ ಚಂದ ಕಾಣಿ. ಎಂತ ಜಂಹು ಕುಡಿ ನೆರಿ ಬಂದ್ರು ಈಗ ಹೊರ್ಬೇಕಂಡಲ್ಲ ಹನಿ ಹೊಂದುದಿಲ್ಲ ಕಾಣಿ. ಅಂದಂಗೆ ಈಗ ಹೊರ್ಬೇಕಂಡಲ್ಲ ಒಂಚೂರು ಒಂಚೂರು ಗಾಳಿ ಮಾಳಿ ಚೋಳಿ ಎಂತ ತಂಗುದಿಲ್ಲ ಕಾಣಿ. ಮೊದ್- ಮೊದ್ಲೆಲ್ಲ ನೊಟ್ಟಿಗೆ ಹೊಪ್ಪು ಗೊರ್ಬೆ, ಯಾರ ಮನೆಗೆ ಹೊಪ್ಪು ಗೊರ್ಬೆ, ಪ್ಯಾಟಿಗೆ ಹೊಪ್ಪು ಗೊರ್ಬೆ, ಸಾಪ ಚಿತ್ತೆ. ಮೊದ್ಲಿನ ಕಾಲು ಅಲ್ಲದೆ ಒಂಡರ್ ಕಂಬಳು ಅಲ್ಲ ಅಂದಂಗೆ ಈಗಿನ ಕಾಲದವರೆಲ್ಲ ಅದೆಂತದು ಮಿಡ್ಕು ಕಂಬ್ರಪ್ಪ, ಬಣ್ಣ ಬಣ್ಣದ ಕ್ವಾಡಿ ಅಂಬ್ರು, ಮಳೆ ಕೋಟ್ ಅಂಬ್ರು ಹಿಡ್ಕೊಂಡು ಹಾಯ್ಕೊಂಡು ತಿರ್ತ್ರಪ್ಪ. ಈಗಿನ ಕಾಲದವರೆಲ್ಲ ಅದೇನ್ ಈಗಿನ ಕಾಲದವರೆಲ್ಲ ಗೋರ್ಬ್ ಹಾಯ್ಕೊಂಡ್ ದಾಕ್ಷಿಣಿ ಹತ್ತಂದಳಿ ಗೋರ್ಬ್ ಹಾಯ್ಕೊಂಬರು ಇಲ್ಲ, ಗೋರ್ಬ್ ಹಾಯ್ಕೊಂಬಲ್ಲ ಇಲ್ಲ ಅಂದಳಿ ಗೋರ್ಬ್ ಮಾಡೋರು ಇಲ್ಲ. ಜೈ ಕುಂದಾಪುರ ಕನ್ನಡ.